ಸೂಪರ್ ಅಣ್ಣ, ಮೂವಿ ಮಸ್ತ್ ಚೆನ್ನಾಗಿದೆ, ಮಸ್ತ್ ಇದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಹೆಂಗ ಅನಸ್ತ್ರಿ ಮೂವಿ?
ಒಳ್ಳೇದಿದೆ ಸರ್, ತುಂಬಾ ಚೆನ್ನಾಗಿದೆ.
ಸೂಪರ್ ಸೂಪರ್. ಅಂಡ್ ಪ್ರವೀಣ್ ಅವರು ಆ್ಯಕ್ಟ್ ಮಾಡಿದಾರಲ್ರಿ, ಹೆಂಗ ಅನಿಸ್ತು?
ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಇಷ್ಟ ಆಯ್ತು ರೀ? Okay, thank you.
Movie ತುಂಬಾ ಚೆನ್ನಾಗಿದೆ ಅಣ್ಣ. ಸೆಕೆಂಡ್ ಹಾಫ್ ಅಂತೂ wonderful, climax super.
Okay, thank you sir. ಹೆಂಗ ಅನಿಸ್ತು?
Super movie.
Movie ಹೆಂಗ ಅನಿಸ್ತ್ರಿ? ಹೌದ್ರಿ, ಹೆಂಗ್ ಖುಷಿ ಅನ್ಸ್ಲತ್ತರಿ ನಿಮ್ಮ ಅಮ್ಮಗ ಮಾಡಿದ್ದು ಸರ? ಹೌದಲ್ರಿ, ದೊಡ್ಡ ಸ್ಕ್ರೀನ್ ಮ್ಯಾಗ ನೋಡಿ ಹೆಂಗ ಅನಸ್ತ್ರಿ ನಿಮ್ಮ ಅಮ್ಮಗ? ಹೌದ್ರಿ, ನಿಮ್ಮ ಮಗ ಆ್ಯಕ್ಟ್ ಮಾಡಿದಾರಲ್ರಿ, ಹೆಂಗ ಅನಸ್ತ್ರಿ? ಅವ್ರು ಬಂದಾಗ ಸೀನ್ ಮ್ಯಾಗ ಹೆಂಗ್ ಫೀಲ್ ಅಲ್ಲತ್ತಿತ್ರಿ ನಿಮಗೆ? ಹೌದ್ರಿ, ಭಾಳ ಪ್ರೌಡ್ ಫೀಲ್ ಮಾಡತ್ತೀರಿ. ಆ್ಯಂಡ್ ನೋಡ್ದೇ ಇರೋರಿಗೆ ಏನು ಹೇಳ್ತೀರಿ ಮೂವಿ? ಎಲ್ರಿಗೂ ಬಂದು ನೋಡಂತ ಹೇಳ್ತೀರಿ. Okay, thank you. ಅಜ್ಜಿ, ನಿಮ್ಗೆ ಹೆಂಗೆ ಅನಸ್ತ್ರಿ? ಹೆಂಗೆ ಅನಸ್ತ್ರಿ? ಹೌದ್ರಿ, ಭಾಳ ಖುಷಿ ಆಯ್ತಲ್ರಿ. ಓಕೆ, ಮತ್ತೆ ಹೆಂಗೆ ಅನಸ್ತ್ರಿ ನಿಮ್ಗೆ? ಮೇಡಮ್, ನೀವು ಹೇಳ್ರಿ. ಹೌದ್ರಿ, ವೇಟ್ ಮಾಡಿ ನೋಡತ್ತೀರಲ್ಲ, ಹೇಳ್ರಿ ಹೆಂಗೆ ಅನಿಸ್ತು? ನಿಮಗ್ರಿ ಅಮ್ಮ? ಅಜ್ಜಿ, ನೀವು ಹೇಳ್ರಿ. ಇಷ್ಟ ಆಯ್ತು ರೀ ಸರ್? ನಿಮ್ಗೆ ಹೆಂಗೆ ಅನಿಸ್ತು?
ಭಾರಿ ಬೆಸ್ಟ್ ಆಗ್ಯದ್ರಿ. ಒಳ್ಳೆ ಪ್ರಯತ್ನ ರೀ, ಒಳ್ಳೆ ಪ್ರಯತ್ನ ಅದ, ಒಳ್ಳೆ ಭಾರಿ ಅದ ರೀ. ಸ್ಟೋರಿ ಚಲೋ ಅದ ರೀ, ಸ್ಟೋರಿ ಚಲೋ ಅದ, ಹೀರೋ ಹೀರೋಯಿನ್ ಚಲೋ ಅದ, ಕತಿ ಚಲೋ ಅದ.
ಹಾಂ, ನಮ್ಮ ಭಾಗದವ್ರು ಮಾಡಿದಾರ್ರಿ, ಹೆಂಗೆ ಅನಿಸ್ತದ್ರಿ ಅದ್ರ?
ಭಾರಿ ಬೆಸ್ಟ್. ಮತ್ತೆ ಡಿಗ್ರಿ ನಮಗೆ ಪ್ರೀತಿ ಮಾತಿಟ್ಟು.
ಹಾಂ ಹಾಂ
ನಮ್ಮ ಗುಲ್ಬರ್ಗ ಯಾದಗಿರಿ ಡಿಸ್ಟಿಕ್ ಮತ್ತೆ ಭಾರಿ.
ಆ್ಯಂಡ್ ನೋಡದೇ ಇರೋರಿಗೆ ಏನು ಹೇಳ್ತೀರಿ?
ಏ, ನೋಡ್ಬೇಕ್ರಿ ಫಿಲ್ಮ್ ಅದು. ಒಳ್ಳೆ ಫಸ್ಟ್ ಟೈಮ್ ಮಾಡ್ರ ಅನ್ನೋ ಭಾರಿ ಪ್ರಯತ್ನ ಮಾಡ್ಯಾರ, ಭಾರಿ ಮಾಡ್ಯಾರ್ರಿ. ಎಲ್ಲರೂ ನೋಡ್ಬೇಕ್ರಿ ಬಂದು, ಎಲ್ಲರೂ ಪ್ರೋತ್ಸಾಹ ಮಾಡ್ಬೇಕು.
Okay sir. Okay, ಖಡಕ್ cinema. Okay, super ma'am. Bro, ನೀವು ಹೇಳು, ಏನು ಇಷ್ಟ ಆಯ್ತು? ಏನು ಇಷ್ಟ ಆಯಿತು?
ಫೈಟಿಂಗ್ ಎಲ್ಲ ಅಷ್ಟು. ಶಾಪುರಿಂದ ಬಂದವ್ರು ನೋಡ್ಲಕ್ಕ.
Okay okay, super super. ನೋಡ್ರಿ, ಎಲ್ಲರೂ ಶಾಪುರದಿಂದ ನೋಡಕ್ ಬಂದಿದಾರಂತ. Full family hit entertainer movie ಅಂತ ಹೇಳ್ಬೋದು.
ಪೂರ ಫ್ಯಾಮಿಲಿ, ಪೂರ ಫ್ಯಾಮಿಲಿ ಎಲ್ಲರೂ ಕೂತ್ ನೋಡ್ಬೋದು.
Thank you, thank you so much. And madam, ಹೆಂಗೆ ಅನಿಸ್ತು ಮೂವಿ?
ಮೂವಿ ಭಾರಿ ಅದ ರೀ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಅದ. ಈ ಥರ ಲವ್ ಸ್ಟೋರಿ ರಿಯಲ್ ಲೈಫ್ನಾಗ ಹೆಂಗ ಇರ್ತದಂತ ತೋರಿಸ್ಕೊಟ್ಟಾರ. ಚಂದ ಅದ.
ಓಕೆ, ಆ್ಯಂಡ್ ನೋಡದೇ ಇರೋರಿಗೆ ಏನು ಹೇಳ್ತೀರಿ? ನೋಡದೇ ಇರೋರಿಗೆ ಏನು ಹೇಳ್ತೀರಿ?
ನೋಡ್ರಿ.
ಹಾ,
ಹ್ಮ್
ನಮ್ಮ ಕಲಬುರಗಿದು
ಬಂದ್ ನೋಡ್ರಿ. ಮತ್ತೆ ಹಿಂಗ್ನು ನಿಮ್ ರಿಯಲ್ ಲೈಫ್ ಒಳಗ್ ನೀವು ತಿಳ್ಕೊಬಹುದು ಹೆಂಗಿರ್ತದ ಲೈಫ್, ಲೈಕ್ ಲವ್ ಅನ್ನೋ ಮ್ಯಾಟರ್ ನನಗೆ ಹೆಂಗ್
ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಾರ್ರಿ.
ಹ್ಮ್ ಹ್ಮ್
ಸೊ ನಮ್ಮ Kalaburagi movie all the best. ಎಲ್ಲರೂ ಬಂದು ನೋಡ್ರಿ.
ನೋಡ್ರಿ.
Thank you, thank you so much.
ಕರ್ನಾಟಕದ ಮೂವಿ ಚೆನ್ನಾಗಿದೆ. ಗಿರಿನಾಡು ಪ್ರೇಮಿ ಅಂತಕ್ಕಂಥದ್ದು ನಮ್ಮದೇ ಶೈಲಿಯಲ್ಲಿ ನಮ್ಮದೇ ಭಾಷೆಯಲ್ಲಿ ಮಾಡಿರ್ತಕ್ಕಂಥದ್ದು.
Hmm
ಮತ್ತೆ ಒಳ್ಳೆ ಕ್ಯಾಮ್ರಾ ಆಗಿರಲಿ, ಅವ್ರ ಭಾಷೆ ಆಗಿರಲಿ, ಶೈಲಿ ಆಗಿರಲಿ, ಅದು ಒಂದು ಪ್ರೇಮಿ ಅಂತಕ್ಕಂಥದ್ದು ಜೀವನದಲ್ಲಿ ನೊಂದು ಬಂದ್ರು ಮತ್ತೆ ಮುಂದೆ ಜೀವನ ಹೇಗೆ ಕಟ್ಕೊಳ್ಬೇಕಂತಕ್ಕಂಥದ್ದು ಒಳ್ಳೆ ಮೂವಿ ಮಾಡ್ಯಾರ. ಈ ನಮ್ಮ ಉತ್ತರ ಕರ್ನಾಟಕ ಮೂವಿಯನ್ನ ಎಲ್ಲರೂ ಹಾರೈಸಿ ಮತ್ತೆ ಎಲ್ಲರೂ ಟಾಕೀಸ್ ಬಂದು ನೋಡಿ ಇಂಥ ಮೂವಿಗಳನ್ನ ನಮ್ಮ ಭಾಗದ ಜನಗಳನ್ನ ಎಲ್ಲರೂ ಒಂದು ನಾರ್ತ್ ಕರ್ನಾಟಕ ಮೂವಿ ಅಂದ್ರೆ ಒಂದು ಗತ್ತಿರುತ್ತೆ. ಆ ಮೂವಿಯನ್ನ ಎಲ್ಲರೂ ನೋಡಿ ಒಂದು ಟಾಕೀಸ್ ಬಂದು ನೋಡಿ ಅಂತೇಳಿ ಎಲ್ಲರಲ್ಲಿ ಕೇಳ್ಕೊತೀನಿ.
thank you, thank you sir. Hmm
ನಾವೆಲ್ಲ ಫ್ಯಾಮಿಲಿ ಮಗಳು ನಮ್ಮ ಮಗ ಮಾಡ್ಯಾನ ಅಂತ ನಮಗೂ ಹೆಮ್ಮೆ.
okay. ಹಾಂ
ಇದು ಫಸ್ಟ್ ಮಾಡ್ಯಾನವ. ಏನು ಮಾಡ್ಯಾನ ಅಂದ್ರೆ ಇದು ಫಸ್ಟ್ ಯಾವತ್ತು ಮಾಡಿದ್ರು ಅವನೇ.
ಓಕೆ.
ನಮಗೊಂದು ಹೆಮ್ಮೆ ಅದ. ಎಲ್ಲರೂ ಬಂದು ಪಿಕ್ಚರ್ ನೋಡಿ ನೋಡ್ತಾರೆ.
ಅಮ್ಮ, ಇನ್ನೊಂದ್ಸರಿ ಹೇಳ್ರಿ. ನಿಮ್ಮ ಅಮ್ಮ, ನಿಮ್ಮ ಮಗ ಫಸ್ಟ್ ಟೈಮ್ ಮಾಡಿದ್ದಾರೆ, ಮೂವಿ ಮಾಡಿದಾರ.
ಫಸ್ಟ್ ಟೈಮ್ ಇದು ಮಾಡಿದ, 3 ವರ್ಷ ಆಯ್ತು ಮಾಡಾಕತ್ತಿ.
ಹ್ಮ್ ಹ್ಮ್ ಹ್ಮ್
ನಮಗೂ ಹೆಮ್ಮೆ ಅದ. ಅಂದ್ರೆ ಅವ್ನ ಕಷ್ಟ ನೋಡೋಕ್ಕಾಗಿಲ್ಲ.
ಹ್ಮ್ ಹ್ಮ್
ಅರವತ್ತಕ್ಕೂ ಅವನೇ ಮಾಡಬೇಕು.
ಹ್ಮ್ ಹ್ಮ್
ಎಲ್ಲರೂ ಬಂದು ಸಹಕರಿಸ್ತಾರೆ.
ಫೈನಲಿ ಎಷ್ಟು ಕಷ್ಟಪಟ್ಟಿದಾರತ್ ನೀವು ನೋಡಿದಿರಿ. ಆದ್ರೆ ಫೈನಲಿ ಇವತ್ತು ಸ್ಕ್ರೀನ್ ಮ್ಯಾಗ ಎಲ್ಲ ಫಿಲ್ಮ್ ನೋಡ್ಬೇಕಾದ್ರೆ ಹೆಂಗ ಅನಿಸ್ತ್ರಿ ನಿಮ್ಗ?
ನಾವು ನೋಡಿ ಭಾಳ ಸುಖನೂ ಅನಿಸ್ತು, ಖುಷಿನೂ ಆಯಿತು, ದುಃಖನೂ ಆಯಿತು.
ಹಾ ಹಾ ಇಲ್ಲ ಅಂದ್ರೆ ಇವಾಗ ನೀವು ಕನೆಕ್ಟ್ ಆಗ್ತಾ ಇದ್ರಲ್ಲ, ಈಗ ಅವಾಗೆಲ್ಲ ಕೆಲ್ಸದಾಗ ಬಿಸಿ ಇರ್ತೀರಂದ್ರೆ ಈ ಸೀನ್ಗಳೆಲ್ಲ ಮಾಡತ್ತಿರ ಅಂತೇಳಿ.
ಎಲ್ಲರೂ ಎಲ್ಲರೂ ಇಷ್ಟಪಟ್ಟರು. ಹಾಂ ಹಾಂ ಹಾಂ.
ಹಾ, ಅಂಡ್ ನೋಡ್ದೇ ಇರೋರಿಗೆ ಏನ್ ಹೇಳ್ತೀರಿ?
ನೋಡಿದೇವ್ರಿ ಬಂದು ನೋಡಂತ ಹೇಳ್ತೇವೆ. ಒಂದು ಸಲ ಅಲ್ಲ, ಎರಡು ಸಲ ಬಂದು ಯಾಕಂದ್ರೆ ಅವ್ರು ನೋಡಿದ್ರೆ ನಮಗೆ ಖುಷಿ, ಮುಂದೆ ಏನು ಮಾಡ್ಬೇಕು ಅನ್ನೋದು ಮತ್ತೊಂದಿಷ್ಟು ಖುಷಿ ಆಗೋದು.
ಹ್ಮ್ ಹ್ಮ್ ಹ್ಮ್. ಹೌದು,
ಯಾಕಂದ್ರೆ ಈಗ ಏನು ಮಾತು ಬರಂಗಿಲ್ಲ. ಯಾಕಂದ್ರೆ
ಅದೇ ಅದೇ ನೀವು ಎಷ್ಟು ಎಮೋಷ್ನಲ್ ಆಗಿದ್ದೀರಾ, ಎಷ್ಟು ಭಾವುಕರಾಗಿದ್ದೀರಾ ಅನ್ನೋದ್ರ ಮೇಲೆ ಗೊತ್ತಾಗ್ಲತ್ತದ. ಸೊ ಮಗ ಮಾಡಿರುವಂತ ಕೆಲ್ಸಕ್ಕೆ ತಾಯಿ ಪಡೋಷ್ಟು ಖುಷಿ ಯಾರು ಪಡಂಗಿಲ್ಲ. ಸೊ ಫುಲ್ ಖುಷಿ ಆಗಿದಾರ.
ನಮ್ಮ ಅಳಿಯ, ನಮ್ಮ ಮಮ್ಮಿ, ನಮ್ಮ ತಂಗಿ, ನಮ್ಮ ಸೊಸಿ ಮತ್ತು ಇವ್ರು ನಮ್ಮ
ಹಾ ಹ್ಮ್ ಹ್ಮ್ ಫ್ಯಾಮ್ಲಿ.
ಫಸ್ಟ್
ಓಕೆ
ಇದು ಸಣ್ಣ ಅಳಿಯ.
ಸಣ್ಣ ಹೀರೋ ಇವ, ದೊಡ್ಡ ಹೀರೋ ಶಾಣು ಕಡೆಯವ್ರ ಮಕ್ಕಳು.
ಓಕೆ. ಹಾ ಹಾ ಹೌದು.
ಇವನು ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದಾನೆ.
ಹ್ಮ್ ಹ್ಮ್
ಆ ಕ್ಯಾರೆಕ್ಟರ್ ನೋಡಿ ನನ್ನ ಕಣ್ಣಲ್ಲಿ ನೀರು.
ಹೌದಾ? ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿ.
ಶಾರ್ಟ್ಸ್ ಅವ್ನು ನೋಡಿ ತಾಯಿ ಸ್ವಲ್ಪ.
ಹ್ಮ್ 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 ಅಂಡ್ ನಿಮ್ಮ ಅಣ್ಣ ಮಾಡ್ತಾ ಇದ್ದಾರೆ, ಆಕ್ಚುಲಿ ಮಾಡಿದಾರಲ್ಲ ಮೂವಿ, ಹೇಗೆ ಅನಿಸ್ತಿದೆ ನಿಮ್ಗೆ?
ಸರಿಯಾಗಿ ಅನ್ನಿಸ್ತಾ ಇದೆ.
ಹ್ಮ್
ಅಣ್ಣ ಮಾಡಿದ್ರೆ ನನಗೆ ತುಂಬ ಹೆಮ್ಮೆ.
ಹ್ಮ್ ಹ್ಮ್
ಅವನಿಂದಲೇ ನಮ್ಮದು ಫುಲ್ ಫ್ಯಾಮ್ಲಿ ಇದೇ ಥರ ಹೋಗ್ತಾ ಇರಲಿ, ನಮ್ಮ ಅಣ್ಣನು ಇನ್ನೂ ಎತ್ತರ ಬೆಳೀಲಿ ಅಂತ ಅಷ್ಟೇ ನಮ್ಗೆ.
ಹ್ಮ್ Okay, all the very best. And emotional ಆಗ್ತಿದ್ರೆ ಎಷ್ಟು ಸಪೋರ್ಟಿವ್ ಆಗಿದ್ದೀರಾ ಅನ್ನೋದ್ರಲ್ಲಿ ಗೊತ್ತಾಗ್ತಾ ಇದೆ.
ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೀನು ಕೂಡ ಆ್ಯಕ್ಟ್ ಮಾಡಿದೆಲ್ಲ ಬ್ರೋ, ಹೇಗೆ ಅನಿಸ್ತು?
ನನಗೆ ತುಂಬ ಚೆನ್ನಾಗಿ ಅನಿಸ್ತು. ಮತ್ತು ನಮ್ಮ ಮಾಮ ಅಳಿಯ ಆಗಿದ್ದಕ್ಕೆ ಭಾಳ ಹೆಮ್ಮೆ ನನಗೆ. ಮತ್ತು ದೊಡ್ಡ ಮುಂದಾದ್ಮೇಲೆ ಮತ್ತು ಫ್ಯೂಚರ್ ನಮ್ಮ ಮಾಮನ ರೈಟ್ ಹ್ಯಾಂಡ್ ಆಗುತ್ತೀನಿ.
ಓ ಸೂಪರ್ ಸೂಪರ್, ರೈಟ್ ಹ್ಯಾಂಡ್ ಸಿಕ್ಬಿಟ್ರು ಸರ್. ಇವಾಗ ಹಾಗೆ ಎಲ್ಲವ್ರು ಹೇಳಿದಾರಲ್ಲ ಅದಕ್ಕೆ.
ಈಗ ಆಲ್ರೆಡಿ ಶಾರ್ಟ್ ಮಿ ಎಲ್ಲ ಶೂಟ್ ಮಾಡ್ತಾರೆ.
ಓ ಸೂಪರ್ ಸೂಪರ್ ಸರ್, ಅದಕ್ಕೆ ರಿಯಾಕ್ಷನ್ ಕೊಟ್ಬಿಡಿ. ನಿಮ್ಮ ಮಮ್ಮಿನೂ ಖುಷಿ ಆಗಿದಾರಲ್ಲ, ಅವ್ರ ಒಂದು ಅಭಿಪ್ರಾಯದ ಬಗ್ಗೆ ನೀವೇನು ಹೇಳ್ತೀರಿ?
ಫ್ಯಾಮ್ಲಿ ಯಾವಾಗಲೂ ಸಪೋರ್ಟ್ ಇರಬೇಕು. ನಾವು ಭಾಳ ಸತಿ ಸಿನಿಮಾ ಮಾಡೋ ಟೈಮ್ನಲ್ಲಿ ಭಾಳ ಜನ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲಿ ತುಂಬ ನೆಗೆಟಿವ್ ಆಗಿ ನೋಡ್ತಾರೆ.
ಹೌದು ಹೌದ್ರಿ.
ಆ್ಯಸ್ ಎ ಆ್ಯಕ್ಟರ್ ಆಗಲಿ, ಆ್ಯಸ್ ಎ ಡೈರೆಕ್ಟರ್ ಆಗಲಿ, ಇದು ಯಾವ ಫೀಲ್ಡ್, ಈ ಫೀಲ್ಡ್ನಾಗ ಯಾಕೆ ಹೋಗ್ತೀಯ ಅಂತ ತುಂಬ ಟಾರ್ಚರ್ ಕೊಡ್ತಾರೆ. ಭಾಳಷ್ಟು ಇಂಥ ಕಲಾವಿದರು ಕಳೆದೋಗಿದ್ದಾರೆ ಡ್ಯೂ ಟು ಮನೆಯಲ್ಲಿ ಇದು ಸೇಫ್ ಅಲ್ಲ, ಈ ಫೀಲ್ಡ್ನಲ್ಲಿ ಕರಿಯರ್ ಇಲ್ಲ, ತುಂಬ ಕಷ್ಟ ಇದೆ ಅಂತ ಭಾಳಷ್ಟು ಜನ ಇದು ಹಿಡಿತಾ ಇರ್ತಾರೆ.
ಹ್ಞೂ ಹೌದು. ಹ್ಞೂ
ಬಟ್ ನನ್ನ ಫ್ಯಾಮಿಲಿನಲ್ಲಿ ನನ್ನ ಡ್ರೀಮ್ನ ನಾನು ಫಾಲೋ ಮಾಡೋಕ್ಕೆ ಯಾವ ಥರ ಡಿಸ್ಟರ್ಬ್ ಮಾಡಿಲ್ಲ.
ಓಕೆ.
ನಾ ಭಾಳಷ್ಟು ಸತಿ ಇವ್ರಿಗೆ ಟೈಮ್ ಕೊಟ್ಟಿಲ್ಲ.
ಹ್ಞೂ
ದೀಪಾವಳಿ ಆಗಲಿ, ದಸರಾ ಹಬ್ಬ ಆಗಲಿ, ಏನೇ ಆಗಲಿ, ಸಿನಿಮಾ ಶೂಟ್ ಮಾಡೋ ಟೈಮ್ನಾಗ ಇವ್ರಿಗೆ ಟೈಮೇ ಕೊಟ್ಟಿಲ್ಲ. ಇವರೇ ಹಬ್ಬ ಆಚರಿಸಿ ಮಾಡ್ಕೊಟ್ಟಿದ್ದಾರೆ. ಇವ್ನಿಂದ ಬರ್ತಡೇ ಆಗಲಿ, ನಮ್ಮ ಸೊಸೆ ಬರ್ತಡೇ ಆಗಲಿ, ನಾವು ಎದಕ್ಕೂ ಅಟೆಂಡ್ ಆಗಿಲ್ಲ. ಈ ಶೂಟ್ನಲ್ಲೇ ಬ್ಯುಸಿ ಇದ್ದೀವಿ. ಬಟ್ ಎವ್ರಿ ಟೈಮ್ ನಾ ರಾತ್ರಿ 2 ಗಂಟೆ ಆಗಲಿ, 3 ಗಂಟೆ ಆಗಲಿ ಶೂಟಿಂಗ್ ಮುಗ್ಸ್ಕೊಂಡು ಹೋದ್ರೂ ಮನೆಗೆ ಸ್ಮೈಲ್ ಮಾಡ್ಕೊತೆ welcome ಮಾಡಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಈ ಥರ ಸಪೋರ್ಟ್ ಮಾಡಿದ್ರೆ ನಾವು ಬೆಳಿತೀವಿ, ಇಲ್ಕೊ ಬೆಳೆಯೋಕ್ಕಾಗಲ್ಲ.
ಓಕೆ ಸರ್,
My family support is big big power.
Definitely sir, ಕರೆಕ್ಟಾಗಿ ಹೇಳ್ತಾ ಇದ್ದೀರಾ ಸರ್. ಸರ್ ಈಗ ಫೈನಲಿ ಮೂವಿ ರಿಲೀಸ್ ಆಗಿದೆ ಅಲ್ರಿ, ಹೆಂಗೆ ಅನ್ನಿಸ್ತದೆ ರೀ ರೆಸ್ಪಾನ್ಸ್ ನೋಡಿ?
ಏನೋ ಸ್ಟಿಲ್ ನಾವು ಕಾರಣಾಂತರದಿಂದ ಸ್ವಲ್ಪ ಪ್ರಮೋಷನ್ಗೆ ಡಿಲೇ ಇತ್ತು. ಬಟ್ ಸಿನಿಮಾ ರಿಲೀಸ್ ಆಗಬೇಕಿತ್ತು, ಆಗಿದೆ. ಬಿಗ್ಗೆಸ್ಟ್ ಪ್ರಮೋಷನ್ ಅಂದರೆ ಅದು ಪಬ್ಲಿಕ್ ಮೌತ್ ಟಾಕ್ ಅಂತೆ. ಸೊ ಅದಕ್ಕಾಗಿ ಜನ ನೋಡಿ, ಯಾರ್ಯಾರು ಎಷ್ಟು ಜನ ನೋಡಿದಾರೋ ಅವರೆಲ್ಲ ತುಂಬ ಇಷ್ಟಪಟ್ಟಿದ್ದಾರೆ.
ಹೌದು.
Specially second half is worth to watch. First time ಮಾಡಿದ್ದೀವಿ, ಕೆಲವು ಭಯ ಇತ್ತು, ಎಲ್ಲ ಇತ್ತು. ಬಟ್ ಆಫ್ಟರ್ ಕ್ಲೈಮ್ಯಾಕ್ಸ್ ಆಗಿ ಹೊರಗೆ ಎಲ್ಲರೂ ಸ್ಮೈಲ್ ಮಾಡ್ಕೊಂಡು ಬರ್ತಾರಲ್ಲ, ಅದು ಒಂದು ಪ್ರೌಡ್ ಬೇರೆ, ಅದು ಒಂದು ಫೀಲ್ ಬೇರೆ.
ಓಕೆ ಸೂಪರ್ ಸರ್. ಅಂದರೆ ಫೈನಲಿ ಎಲ್ಲ ಆದ್ಮೇಲೆ ಕ್ಲೈಮ್ಯಾಕ್ಸ್ ನೋಡಿ ಫುಲ್ ನಿಮ್ಗೆ ನೀವು ಕೂಡ ಎಮೋಷ್ನಲ್ ಆಗ್ತಾ ಇದ್ರಿ, ನಾನು ನೋಡಿದೆ.
ಫ್ಯಾಮಿಲಿ ಇರ್ತಾರಲ್ಲ ನೋಡಿ, ಆಮೇಲೆ ಅವ್ರು ಪ್ರೌಡ್ ಫೀಲ್ ಆದರೆ ನಾವು ಪ್ರೌಡ್ ಫೀಲ್ ಆಗ್ತೀವಿ.
Okay sir, super sir, congratulations. Finally ನಿಮ್ಮ ಡ್ರೀಮ್ ಕಮ್ ಟ್ರೂ ಆಗಿದೆ ಇವತ್ತು. ಆ್ಯಂಡ್ ಆಲ್ the best ಎಲ್ಲ ನಿಮ್ಮೆಲ್ರಿಗೂ.
Thank you Ambareesh, thank you.
Thank you sir. ಮೊದಲನೇದಾಗಿ ಇಬ್ಬರಿಗೂ ಅಭಿನಂದನೆಗಳು.
Thank you.
ನೀವು ಇಬ್ಬರು ಅಭಿನಯಿಸ್ತಿರುವಂತಹ ಗಿರಿನಾಡ ಪ್ರೇಮಿ ಇವತ್ತು ರಿಲೀಸ್ ಆಗ್ಯದ ಆ್ಯಂಡ್ ಸೂಪರ್ ಬಾಗ್ ಅಭಿನಯಿಸಿದಿರಿ, ಅದಕ್ಕೆ ಮತ್ತೊಂದು ಸರಿ ಅಭಿನಂದನೆಗಳು ಹೇಳ್ತೀನಿ. ಸರ್, ಹೆಂಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಶೂಟಿಂಗ್ ಟೈಮಲ್ಲಿ?
ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸು, ಒಳ್ಳೆಯ ಅನುಭವ, ಒಂದು ಹೊಸ ಅನುಭವ. ಈ ಊರಾದಂಥ ನಿರ್ದೇಶಕರು, ಯುವ ನಿರ್ದೇಶಕರು ಈ ಥರದ್ದು ಕೆಲಸಗಳನ್ನ ಮಾಡ್ತಾರೆ ಅಂತ ಅನ್ನೋದಾದರೆ ತುಂಬ ಅದ್ಭುತವಾಗಿರುವಂತಹ ಕೆಲಸ ಮಾಡಿದ್ದಾರೆ. ಅವ್ರ ಜೊತೆ ಕೆಲಸ ಮಾಡೋದಕ್ಕೂ ನಮಗೂ ತುಂಬ ಖುಷಿ ಆಯಿತು. ಮತ್ತು ಗುಲ್ಬರ್ಗದಲ್ಲಿ ಯಾದಗಿರಿ ಸಂಬಂಧಪಟ್ಟ ಇರುವಂಥದ್ದು, ಇಲ್ಲಿರುವಂಥ ಸ್ಥಳೀಯವಾಗಿರುವಂಥ ಕಲಾವಿದರನ್ನು ಬಳಸ್ಕೊಂಡು ಮಾಡಿರೋದು ತುಂಬ ನಾವು ಖುಷಿ ಪಡಬೇಕು. ಈ ಥರದ್ದು ನಿರ್ದೇಶಕರು ಹುಟ್ಕೊಳ್ಬೇಕು ಅನ್ನುವಂಥ ಆಸೆ ನಮ್ಮದು. ಸ್ಥಳೀಯ ಕಲಾವಿದರನ್ನು ಬಳಸುವಂತಹ ಒಂದು ಅವ್ರ ಮನಸ್ಸಿದೆಯಲ್ಲ, ಸೊ ಅದು ತುಂಬ ಮೆಚ್ಚುಗೆ ಆಗುವಂಥದ್ದು. ಮತ್ತು ಕಲಬುರಗಿ ಜನತೆ ಆಗಿರ್ಬೋದು, ಯಾದಗಿರಿ ಜನತೆ ಆಗಿರ್ಬೋದು, ಶಹಾಪುರ ಆಗಿರ್ಬೋದು, ಅಥವಾ ನಮ್ಮ ಕಲ್ಯಾಣ ಕರ್ನಾಟಕ ಒಟ್ಟಾರೆ ಹೇಳಬೇಕು ಅಂದ್ರೆ ಕಲ್ಯಾಣ ಕರ್ನಾಟಕದ ಜನ ಈ ಥರದ್ದು ಫಿಲ್ಮ್ಗಳನ್ನು ನೋಡಿ ಅಥವಾ ನಮ್ಮದೇ ಫಿಲ್ಮ್ಗಳನ್ನು ನೋಡಿಬಿಟ್ಟು ನಮ್ಮಂಥವ್ರಿಗೆ ಬೆಳೆಸಬೇಕು, ಇಲ್ಲಿರುವಂಥ ಕಲಾವಿದರನ್ನ ಬೆಳೆಸಬೇಕು, ನಿರ್ದೇಶಕರನ್ನ ಬೆಳೆಸಬೇಕು, ಮತ್ತು ಈ ಥರದ ಚಲನಚಿತ್ರಗಳನ್ನ ಗೆಲ್ಲಿಸ್ಬೇಕು, ಯಾರ್ಯಾರ್ದೋ ಗೆಲ್ಲಿಸ್ತೀವಂತ. ಸೊ ನಮ್ಮ ಕಲ್ಯಾಣ ಕರ್ನಾಟಕದ ಜನರ ಮನಸ್ಸು ತುಂಬ ದೊಡ್ಡದಿದೆ, ತುಂಬ ಪ್ರೀತಿಸ್ತಾರೆ ಅನ್ನುವಂಥ ವಿಶ್ವಾಸವೂ ಸಹ ನಮ್ಮೆಲ್ಲ ಸ್ಥಳೀಯ ಕಲಾವಿದರದಿದೆ. ಸೊ ಯಾವತ್ತೂ ಕೈ ಬಿಡಲ್ಲ ಅಂತ ಸಹ ನಾವು ಅನ್ಕೋತೀವಿ. ಸೊ ಮನೆಯಲ್ಲಿ ಬರೋ ತನಕ ಕಾಯದಿರೆ, ಕಾಯಕ್ಕೆ ಹೋಗ್ಬೇಡ್ರಿ, ಥಿಯೇಟ್ರಿಗೆ ಬರ್ರಿ, ಫಿಲ್ಮ್ ನೋಡ್ರಿ. ಹೊಸ ರೀತಿಯಲ್ಲಿ ಹೊಸ ರೀತಿಯ ಅನುಭವ ನಿಮಗೆ ಸಿಗುತ್ತೆ. ಮತ್ತು ತುಂಬ ಸರಳವಾಗಿ, ಭಾಳ ಅದ್ಭುತವಾಗಿ, ವಿಶೇಷವಾಗಿ ಕೊನೆವರೆಗೂ ನೀವು ಕುಳಿತು ನೋಡಿದಾಗ ಮಾತ್ರ ಈ ಚಲನಚಿತ್ರದ ವಿಶೇಷತೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ತುಂಬ ಒಳ್ಳೆಯ ಅನುಭವ, ತುಂಬ ಖುಷಿ ಕೊಡ್ತು ದೊಡ್ಡ ಪರದೆ ಮೇಲೆ ಎಲ್ಲ ಕಲಾವಿದರನ್ನು ನೋಡ್ಬಿಟ್ಟು. ಸೊ ಧನ್ಯವಾದಗಳು, thank you.
Thank you so much, sir, and one of the best character ಮಾಡಿದ್ದೀರಾ, ಪ್ಲೇ ಮಾಡಿದ್ದೀರಾ, ಅದಕ್ಕೆ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಸರ್, ನೀವು ಕೂಡ ಒಂದು ಮೇಜರ್ ಪಾರ್ಟ್ ಅಂದರೆ ಹೀರೋಯಿನ್ ಅವರ ತಂದೆಯಾಗಿ ಅಭಿನಯಿಸಿದ್ದೀರಾ, ತುಂಬ ಚೆನ್ನಾಗಿ ಅಭಿನಯಿಸಿದ್ದೀರಾ ಸರ್, ಕಂಗ್ರ್ಯಾಚುಲೇಷನ್ಸ್. ಸೊ ನೀವು ಹೇಳಿ ಸರ್, ಮೂವಿ ಬಗ್ಗೆ ಏನು ಹೇಳ್ತೀರಾ?
ಮೊದಲನೇದಾಗಿ ಯುವರಾಜ್ ಅವ್ರಿಗೆ ಧನ್ಯವಾದಗಳು. ಆಮೇಲೆ ಒಳ್ಳೆಯ ಅನುಭವ ಆಯ್ತು ನಮಗೂ. ಒಂದು ಕತೆ ಒಂದು ತುಂಬ ಡಿಫ್ರೆಂಟಾಗಿ ತೊಗೊಂಡಿದ್ದಾರೆ. ಅದು ಹೇಗಂದರೆ ಕೊನೆಗೆ ಹೋಗ್ತಾ ಹೋಗ್ತಾ ಫುಲ್ ಒಂಥರ ಏನೋ ಭಾಳ ದುಃಖದಾಗ ಹೋಗಿ ಎಂಡ್ ಆಗ್ತದೇನೋ ಅಂತ ಫೀಲ್ ಆಗ್ತಾ ಇರುತ್ತೆ. ಆ ಕೊನೆ ಕ್ಷಣದಲ್ಲಿ ಒಂದು ಸಂತೋಷದ ಕಾರಂಜಿ ಹುಟ್ಟು ಬರುತ್ತೆ.
ಓಕೆ.
ಇದು ಒಂದು ಭಾಳ ಒಳ್ಳೆ ಕತೆ, ಒಳ್ಳೆ ಚಿತ್ರ. ಆಮೇಲೆ ನಮ್ಮ ಭಾಗದ ಎಲ್ಲ ಕಲಾವಿದರನ್ನು ಬಳಸೋಕ್ಕೆ ಒಂದು ಉತ್ತಮ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ತುಂಬ ಅಭಿನಂದನೆಗಳು. ನಮಸ್ಕಾರ.
Thank you sir. And ನೋಡದೇ ಇರೋರಿಗೆ ಏನು ಹೇಳ್ತೀರಿ?
ನೋಡ್ರಿ, ನೋಡದೇ ಇರೋರು ನೋಡೇಬೇಕು. ಯಾಕಂದರೆ ಆ ಒಂದು ಕತೆ ಒಂದು ಹಾಗಿದೆ.
ಹ್ಞೂ.
ಒಳ್ಳೆ ಈಗೆಲ್ಲ ಈಗಿನ ಕೆಲವೊಂದು ಇದರಲ್ಲಿ ಸಾಂಪ್ರದಾಯಿಕವಾಗಿ ಇಲ್ಲ ಕೆಲವೊಂದು ಸಾಂಸ್ಕೃತಿಕವಾಗಿ ಎಲ್ಲೋ ಬೇರೆ ರೂಟ್ನಲ್ಲಿ ಹೋಗ್ತಾ ಇವೆ ಚಲನಚಿತ್ರಗಳು. ಇದು ಅಂಥದ್ದೇನೂ ಇಲ್ಲ. ಒಳ್ಳೆ ಸಾಂಸ್ಕೃತಿಕವಾಗಿ ನಮ್ಮ ಭಾಗದ ಒಂದು ಇದು ಕೊಟ್ಟಿದ್ದಾರೆ ಯುವರಾಜ್ ಅವರು. ಎಲ್ಲರೂ ನೋಡಲಿ, ಗೆಳೆಯರೆಲ್ಲರೂ, ಎಲ್ರಿಗೂ ನೋಡಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ,
Thank you so much, sir, and ಇಬ್ಬರು ಕೂಡ ತುಂಬ ಚೆನ್ನಾಗಿ ಅಭಿನಯಿಸಿದ್ದೀರಾ ಆ್ಯಂಡ್ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್.
ಧನ್ಯವಾದಗಳು.